ಸ್ನೇಹಿತರೆ, ಡೀ ಡೀ ಆಡ್ಯಾನೇ ರಂಗಾ ಡೀ ಡೀ ಆಡ್ಯಾನೆ ಈ ಹಾಡನ್ನು ರಚನೆ ಮಾಡಿದವರು ವಿಜಯದಾಸರು. ವಿಜಯದಾಸರ ಜನ್ಮನಾಮ ವಿಜಯದಾಸ ಅಥವಾ ದಾಸಪ್ಪ ಅಂತ. ಇವರು ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಚೀಕಲಪರ್ವಿ ಅನ್ನೋ ಗ್ರಾಮದಲ್ಲಿ ತುಂಬ ಕಡು ಬಡ ಕುಟುಂಬದಲ್ಲಿ ಕನ್ನಡ ದೇಶಸ್ಥ ಮಾಧ್ವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಂದೆ ಶ್ರೀನಿವಾಸಪ್ಪ ಹಾಗೂ ತಾಯಿ ಕೂಸಮ್ಮ. ಕಿತ್ತು ತಿನ್ನುವ ಬಡತನದಿಂದಾಗಿ ಇವರು ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋಗ್ತಾರಂತೆ. ಸ್ವಲ್ಪ ಕಾಲ ಕಳೆದ ಮೇಲೆ ಇವರು ಕೆಲವು ಉತ್ತರ ಭಾರತದ ಸಂತರೊಂದಿಗೆ ಚೀಕಲಪರ್ವಿ ಎಂಬ ಗ್ರಾಮಕ್ಕೆ ಮತ್ತೆ ಭೇಟಿ ನೀಡ್ತಾರಂತೆ. ವಾರಣಾಸಿಯಲ್ಲಿ ಇವರು ವಿದ್ವಾಂಸರಾಗಿರ್ತಾರೆ. ಇವರು 16ನೇ ಶತಮಾನದ ಕರ್ನಾಟಕ ಸಂಗೀತ ಸಂಯೋಜಕ ಹಾಗೂ ಅಲೆದಾಡುವ ಸಂತ ಅಂತ ಹೆಸರುವಾಸಿಯಾಗಿರುವಂಥ ಪುರಂದರದಾಸರು ಇವರನ್ನು ಹರಿದಾಸ ಸಂಪ್ರದಾಯಕ್ಕೆ ಸೇರಿಸ್ತಾರೆ. ಹಾಗೆ ಇವರಿಗೆ ವಿಜಯ ವಿಠ್ಠಲ ಅನ್ನೋ ಅಂಕಿತನಾಮವನ್ನು ಕೂಡ ಕೊಡ್ತಾರೆ. ವಿಜಯದಾಸರು ದ್ವೈತ ಬೋಧನೆಯನ್ನು ಜಗತ್ತಿಗೆ ಹರಡಿಸುತ್ತಾರೆ. ಇಲ್ಲಿ ವಿಜಯದಾಸರ ಧ್ಯೇಯೋದ್ದೇಶ ದ್ವೈತ ವೇದವನ್ನು ಜಗತ್ತಿನಾದ್ಯಂತ ಹರಡಿಸೋದೇ ಇವರ ಮುಖ್ಯವಾದ ಗುರಿಯಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಜಯದಾಸರ ಈ ಅದ್ಭುತವಾದಂತಹ ಹಾಡನ್ನು ಕೇಳೋಣ. ಹಾಡನ್ನು ಕೇಳೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ಹೀಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ, ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ, ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಮರಕತ ನವರತ್ನ ವಜ್ರ ಹರಳು ತೆತ್ತಿಸಿದ ದ್ಯುಮಣಿ, ಮರಕತ ನವರತ್ನ ವಜ್ರ ಹರಳು ತೆತ್ತಿಸಿದ ದ್ಯುಮಣಿ, ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಸರಿ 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 ಹಾಯಿದು ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ, ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಓಡಿ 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 ಬಂದು ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ, ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಚಂದ್ರಶೇಖರ ಹಂಸವಾಹನ ಇಂದ್ರದ್ಯಾರಾಕಾಶದಲ್ಲಿ, ಚಂದ್ರಶೇಖರ ಹಂಸವಾಹನ ಇಂದ್ರದ್ಯಾರಾಕಾಶದಲ್ಲಿ. ಧುಮ್ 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 ದುಂದುಭಿ ನುಡಿಸೇ ಧುಮ್ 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 ದುಂದುಭಿ ನುಡಿಸೆ ಬಂದೆ ಇಕ್ಕೋ ಬಂದೆನು ತಾ ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ, ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ, ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಪಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಿಂದ, ಪಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಿಂದ. ನಿಂತು ವಿಜಯ ವಿಠಲರಾಯ ಆ, ನಿಂತು ವಿಜಯ ವಿಠಲರಾಯ ಇತ್ತಿಂ ತಿಂ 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 ಎನ್ನುತ್ತಲಿ ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ, ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀ ಡೀ ಆಡ್ಯಾನೇ ರಂಗ ಡೀ ಡೀ ಆಡ್ಯಾನೇ. ಡೀ ಡೀ ಆಡ್ಯಾನೇ.